ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ರಾಯಚೂರು ಅಬಕಾರಿ ಉಪ ಆಯುಕ್ತರಿಂದ ದಿನಾಂಕ ಇಪ್ಪತ್ನಾಲ್ಕು ಎರಡು ಇಪ್ ಎರಡು ಸಾವಿರದ ಇಪ್ಪತ್ತೈದರಂದು ಸೇಂದಿ ವಶಕ್ಕೆ ಪಡೆದಿರುವ ಅಧಿಕಾರಿಗಳು. ಮಾನ್ಯ ಅಬಕಾರಿ ಉಪ ಆಯುಕ್ತರು, ಕೇಂದ್ರ ಸ್ಥಾನ, ಬೆಳಗಾವಿ ಅವರ ಆದೇಶದ ಮೇರೆಗೆ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆಯ ಅಧಿಕಾರಿಗಳ ನೇತೃತ್ವದಲ್ಲಿ ರಾಯಚೂರು ವಲಯ ಮತ್ತು ರಾಯಚೂರು ಡಿಸಿ ಕಚೇರಿಯ ಅಧಿಕಾರಿಗಳು ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎಂಟು ನಲವತ್ತೈದರ ಸಮಯದಲ್ಲಿ ಸಿಬ್ಬಂದಿ ಜೊತೆ ರಾಯಚೂರು ನಗರದ ರೈಲ್ವೆ ಸ್ಟೇಷನ್ ವೃತ್ತದ ಹತ್ತಿರ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹಮ್ಮದ್ ತಂದೆ ಬಾಷಾಸಾಬ್ ಭಗತ್ ಸಿಂಗ್ ಓಣೆ, ನರಸಿಂಹ ತಂದೆ ತಿಮ್ಮಪ್ಪ ಸಾಕಿನ್ ಇಂದ್ರನಗರ ರಾಯಚೂರು, ಯಮಲಮ್ಮ ಗಂಡ ಜಯರಾಜ್ ಸಾಕಿನ್ ಇಂದ್ರನಗರ ಮತ್ತು ಮಾಸಮ್ಮ ಅಲಿಯಾಸ್ ಮಾರಮ್ಮ ಗಂಡ ಚನ್ನಪ್ಪ, ವಯಸ್ಸು ಅರವತ್ತೆಂಟು, ಜಾತಿ ಕ್ರಿಶ್ಚಿಯನ್, ಕೂಲಿ ಕೆಲಸ ಮಾಡುತ್ತಿರುವ ಇವರು ಸಾಕಿನ್ ಗೋಲ್ಡ್ ಮಾರ್ಕೆಟ್ ರಾಯಚೂರು ನಗರದ ಇವರು ಕಪ್ಪು ಬಣ್ಣದ ಬಜಾಜ್ ಕಂಪನಿಯ ಆಟೋ ತ್ರಿಚಕ್ರ ವಾಹನದಲ್ಲಿ ಸಂಖ್ಯೆ ಕೆ ಎ ಮೂವತ್ತಾರು ಐದು ಸಾವಿರದ ಮುನ್ನೂರ ಎರಡರಲ್ಲಿ ಅಕ್ರಮವಾಗಿ ಐದು ಮೂಟೆಗಳಲ್ಲಿ ನೂರ ಇಪ್ಪತ್ತೈದು ಲೀಟರ್ ಸೇಂದಿಯನ್ನು ಸಾಗಾಣಿಕೆ ಮಾಡುತ್ತಿರುವುದು ಪತ್ತೆಯಾಗಿದೆ. ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಹದಿನೈದರ ಸಮಯದಲ್ಲಿ ರಾಯಚೂರು ನಗರದ ಬಿ ಆರ್ ಬಿ ಕಾಲೇಜ್ ರೋಡ್ನಲ್ಲಿರುವ ಅಶೋಕ್ ನಗರದ ನಿವಾಸಿಯಾದ ವೀರೇಶ್ ತಂದೆ ಮಾರ್ಯಪ್ಪ ಇವರ ಮನೆ ಮೇಲೆ ದಾಳಿ ನಡೆಸಿದಾಗ ಹತ್ತು ಲೀಟರ್ ಹಾಗೂ ಎರಡು ಲೀಟರ್ ಅಳತೆಯ ಎರಡು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನಾಲ್ಕು ಲೀಟರ್ ಒಟ್ಟು ಹದಿನಾಲ್ಕು ಲೀಟರ್ ಸೇಂದಿಯನ್ನು ವಶಕ್ಕೆ ಪಡೆದು ಸದರಿ ಆರೋಪಿತನ ವಿರುದ್ಧ ಅಬಕಾರಿ ನಿರೀಕ್ಷಕರು ಡಿಸಿ ಕಚೇರಿಯವರ ಪ್ರಕರಣ ಸಂಖ್ಯೆ ಮೂವತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಾಖಲಿಸಿಕೊಂಡು ನೂರ ಇಪ್ಪತ್ತೈದು ಲೀಟರ್ ಸೇಂದಿ ಮತ್ತು ಆಟೋ ತ್ರಿಚಕ್ರ ವಾಹನವನ್ನು ಹಾಗೂ ನಾಲ್ಕು ಜನ ಆರೋಪಿತರನ್ನು ವಶಕ್ಕೆ ಪಡೆದು ಆರೋಪಿಗಳ ವಿರುದ್ಧ ಅಬಕಾರಿ ಉಪ ನಿರೀಕ್ಷಕರು ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಲಾಗಿದೆ ಎಂದು ಅಬಕಾರಿ ಇಲಾಖೆಯವರು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಹಾಂ.